ನಟ darshan ಪಾಲಿಗೆ ಜಾಮೀನು ಅನ್ನೋದು ಮರೀಚಿಕೆಯಾದಂತೆ ಕಾಣ್ತಿದೆ. ಏನೇ ಮಾಡಿದ್ರೂ, ಎಷ್ಟೇ ದೇವಸ್ಥಾನ ಸುತ್ತಿದ್ರೂ ಬಿಡುಗಡೆ ಮಾತ್ರ ಆಗ್ತಿಲ್ಲ. ಹೀಗಾಗಿಯೇ ಪತ್ನಿ ಮತ್ತು ತಮ್ಮನ ಮುಂದೆ ಕಣ್ಣೀರಿಟ್ಟಿದ್ದಾರಂತೆ. ಹೈಕೋರ್ಟ್ಗಾದ್ರೂ ಹೋಗಿ ಮೊದಲು ನನ್ನನ್ನ ಇಲ್ಲಿಂದ ಬಿಡುಗಡೆ ಮಾಡಿ ಅಂತ ಗೋಳಾಡ್ತಿದ್ದಾರಂತೆ.
ಕಾಲಚಕ್ರ ಹೇಗೆ ತಿರುಗುತ್ತೆ ನೋಡಿ. ಜಸ್ಟ್ ಮೂರೇ ಮೂರು ತಿಂಗಳ ಹಿಂದೆ darshan ದೌಲತ್ತೇ ಬೇರೆ. ಮೆಜೆಸ್ಟಿಕ್ನಲ್ಲಿ ಚಕ್ರವರ್ತಿಯಂತೆ ಮೆರೆದಾಡ್ತಿದ್ದವ ಈಗ ಅನಾಥನಾಗಿದ್ದಾನೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿ 100 ದಿನ ಆಯ್ತು. ಬಳ್ಳಾರಿ ಜೈಲಿಗೆ ಬಂದು 34 ದಿನ ಕಳೆದು ಹೋಯ್ತು. ಕಳ್ಳದಾರಿಯಲ್ಲಿ ಸಿಕ್ತಿದ್ದ ರಾಜಾತಿಥ್ಯಕ್ಕೂ ಮಣ್ಣು ಬಿದ್ದಿದ್ದಾಯ್ತು. ಹೀಗಾಗಿಯೇ darshan ಅಕ್ಷರಶಃ ನರಕ ನೋಡ್ತಿರೋದು. ಹೊರಗಿನ ಜಗತ್ತಿನ ಸಂಪರ್ಕವೇ ಇಲ್ಲ. ಆಗೊಮ್ಮೆ ಈಗೊಮ್ಮೆ ಬಂದು ಹೋಗೋ ಹೆಂಡತಿ ಬಿಟ್ರೆ ಬೇರೆ ಯಾರ ಭೇಟಿಯೂ ಇಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ವಿಲ ವಿಲ ಅಂತಿರೋ darshan ಯಾವಾಗ ಹೊರ ಬರ್ತೀನಿ ಅಂತ ಪತ್ನಿ ತಮ್ಮನ ಮುಂದೆ ಕಾಡಿ ಬೇಡಿದ್ದಾರಂತೆ. ನಿನ್ನೆ ಜಾಮೀನು ಅರ್ಜಿ ವಿಚಾರಣೆ ಮುಂದಕ್ಕೆ ಹೋಗಿದ್ದು ಗೊತ್ತಾಗ್ತಿದ್ದಂತೆ ಫುಲ್ ಮಂಕಾಗಿ ಹೋಗಿದ್ದಾರೆ. ಪತ್ನಿ ಬರ್ತಿದ್ದಂತೆ ನನ್ನನ್ನ ಇಲ್ಲಿಂದ ಯಾವಾಗ ಕರ್ಕೊಂಡು ಹೋಗ್ತೀರಾ ಅಂತ ಮಕ್ಕಳಂತೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರಂತೆ. 3 ತಿಂಗಳಾದರೂ ಸಿಕ್ಕಿಲ್ಲ ಬೇಲ್. ಇನ್ನಷ್ಟು ದಿನ ನರಳಾಟ. ಪತ್ನಿ ಸಹೋದರನ ಮುಂದೆ ಪೊರ್ಕಿ ಗೋಳಾಟ. darshan ನಿನ್ನೆ ಜಾಮೀನು ಸಿಕ್ಕೇ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿದ್ರೇನೋ ಪಾಪ. ಆದ್ರೆ ಏನು ಮಾಡೋದು, darshan ಜೈಲು ಸೇರಿರೋದು ಯಾವುದೋ ಪೆಟ್ಟಿ ಕೇಸ್ನಲ್ಲಲ್ಲ, ಒಬ್ಬನ ಹೆಣ ಉರುಳಿಸಿ ಕಂಬಿ ಹಿಂದೆ ಬಿದ್ದಿರೋದು. ಹೀಗಾಗಿ ಸ್ವಾಮಿ ರಕ್ತದ ಕಲೆ ಅಷ್ಟು ಬೇಗ ಅಳಸಿ ಹೋಗುತ್ತಾ ಹೇಳಿ. darshan ನನ್ನ ಆ ಸ್ವಾಮಿ ಬೇಕಾದರೂ ಮರಿಬಹುದು, ಆದ್ರೆ ಕರ್ಮ ಮಾತ್ರ ಬಿಡೋ ಮಾತೇ ಇಲ್ಲ ಬಿಡಿ. ಹೀಗಾಗಿಯೇ ನಟ darshan ನರನಾಡಿಯಲ್ಲೂ ನರಕ ಕಾಣ್ತಿರೋದು. ನಿನ್ನೆಯೂ ಯಾವಾಗ ಬೇಲ್ ಸಿಗ್ಲಿಲ್ವೋ ಫುಲ್ ಮಂಕಾಗಿ ಹೋಗಿದ್ದಾರೆ. ಬಳ್ಳಾರಿ ಜೈಲಿಗೆ ಬಂದು 34 ದಿನ ಆಗೋಯ್ತು. ಇವತ್ತು ಬೇಲ್ ಸಿಗತ್ತೆ, ನಾಳೆ ಬೇಲ್ ಸಿಗತ್ತೆ ಅಂತ ಹೇಳ್ತಾನೇ ಇದ್ದೀರಾ, ಆದ್ರೆ ಜಾಮೀನು ಮಾತ್ರ ಸಿಕ್ತಿಲ್ಲ. ಇನ್ನೆಷ್ಟು ದಿನ ಈ ಜೈಲಲ್ಲೇ ಇರಬೇಕು? ಒಂದು ವೇಳೆ ಸೆಷನ್ಸ್ ಕೋರ್ಟ್ ಇಲ್ದಿದ್ರೆ ಹೈಕೋರ್ಟ್ಗೆ ಹೋಗಿ ಅಂತ ವಿಜಯಲಕ್ಷ್ಮಿ ಹಾಗೂ ದಿನಕರ್ ಮುಂದೆ ಅಳಲು ತೋಡಿಕೊಂಡಿದ್ದಾರಂತೆ darshan. ದಾಸನಿಗೆ ಜಾಮೀನಿನ ಜೊತೆ ಜೀವನದ ಚಿಂತೆ. ನಟ darshan ಜೈಲು ಸೇರಿದ್ದೇ ಸೇರಿದ್ದು ಭವಿಷ್ಯದ ಚಿಂತೆಯೂ ಕಾಡೋದಕ್ಕೆ ಶುರುವಾಗಿದೆ. ಇಷ್ಟು ದಿನ ಸ್ಯಾಂಡಲ್ವುಡ್ ಚಕ್ರವರ್ತಿ ಅಂತ ಕರೆಸ್ಕೊಳ್ತಿದ್ದವನಿಗೆ ಕೊಲೆಗಾರ ಅನ್ನೋ ಪಟ್ಟ ಬಿದ್ದಿದೆ. ಹೀಗಾಗಿ ಮೊದಲಿದ್ದ ಆ ಚಾಮ್ ಇರುತ್ತೋ ಇಲ್ವೋ ಅನ್ನೋ ಭಯವೂ ಶುರುವಾದಂತೆ ಕಾಣ್ತಿದೆ. ಅದರಲ್ಲೂ ಮೊನ್ನೆ ಮೊನ್ನೆಯಷ್ಟೇ ಡೆವಿಲ್ ನಿರ್ಮಾಪಕ ಜೆವಿ ಪ್ರಕಾಶ್ ಭೇಟಿ ಮಾಡಿ ಹೋದ್ಮೇಲಂತೂ ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರಂತೆ. ನನ್ನ ಸಿನಿ ಕರಿಯರ್ ಏನಾಗುತ್ತೋ ಏನೋ, ಈಗಾಗಲೇ ಕಮಿಟ್ ಆಗಿರೋ ಸಿನಿಮಾಗಳ ಕಥೆ ಏನು ಅಂತ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿದ್ದಾರಂತೆ. ಹೀಗಾಗಿ ಏನಾದ್ರೂ ಮಾಡಿ ಬೇಲ್ ಕೊಡಿಸಿ ಅಂತ ಹೆಂಡತಿ ಮುಂದೆ ಕಾಡಿ ಬೇಡ್ತಿರೋದು. ಜಾಮೀನು ಸಿಕ್ಕರೆ ಮನೆಯಲ್ಲಿ ದಸರಾ ಹಬ್ಬ.
ಬೇಲ್ ಸಿಗದಿದ್ರೆ ಜೈಲಲ್ಲೇ ಆಯುಧ ಪೂಜೆ. ನಟ darshan ಗೆ ಚಾಮುಂಡೇಶ್ವರಿ ಅಂದ್ರೆ ತುಂಬಾನೇ ಭಕ್ತಿ. ಆದ್ರೆ ಏನ್ ಮಾಡೋದು, darshan ಪಾಲಿಗೆ ಚಾಮುಂಡೇಶ್ವರಿಯು ಕೃಪೆ ತೋರಿಸ್ತಿಲ್ಲ. ಅಕ್ಟೋಬರ್ 4ರಂದು ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಆವತ್ತೇನಾದ್ರೂ ಜಾಮೀನು ಸಿಕ್ಕರೆ ದಾಸನ ಪಾಲಿಗೆ ಅದ್ದೂರಿ ದಸರಾವೇ ಆಗಲಿದೆ. ಅದೇ ಬೇಲನ್ನೋದು ಮರೀಚಿಕೆಯಾದ್ರೆ ಜೈಲಲ್ಲೇ ಆಯುಧ ಪೂಜೆ ಮಾಡಬೇಕು. ಕಂಬಿ ಹಿಂದೆ ಕೂತ್ಕೊಂಡು ತಾಯಿ ಚಾಮುಂಡೇಶ್ವರಿಯನ್ನ ನೆನಿಬೇಕು. ಹೀಗಾಗಿಯೇ ಇನ್ನೆರಡು ದಿನದಲ್ಲಿ ವಕೀಲರನ್ನ ಭೇಟಿ ಮಾಡಲು ಹೇಳಿ ಕಳಿಸಿದ್ದಾರಂತೆ. ಏನೇ ಮಾಡಿದ್ರೂ darshan ಗೆ ಜಾಮೀನು ಸಿಗೋದು ಅನುಮಾನವೇ. ಯಾಕಂದ್ರೆ darshan ಫಿಟ್ ಆಗಿರೋದು ಸಣ್ಣ ಪುಟ್ಟ ಕೇಸ್ನಲ್ಲಲ್ಲ, ಒಬ್ಬನ ತಲೆ ಒಡೆದು ಜೈಲು ಸೇರಿದ್ದಾರೆ, ಗ್ಯಾಂಗ್ ಕಟ್ಕೊಂಡು ರಕ್ತದ ಕೋಡಿ ಹರಿಸಿದ್ದಾರೆ. ಹೀಗಾಗಿ darshan ಅಂಡ್ ಗ್ಯಾಂಗ್ಗೆ ಜಾಮೀನು ಮರೀಚಿಕೆಯಾಗಲಿದೆ ಅಂತಾನೆ ಹೇಳಲಾಗ್ತಿದೆ. ನೋಡೋಣ darshan ಪಾಲಿಗೆ ಶುಕ್ರವಾರ ಅನ್ನೋದು ಶುಭವಾಗುತ್ತಾ ಅಶುಭವಾಗುತ್ತಾ ಅಂತ. Basavaraj Haranahalli, News18 Ballari.